ಪರೀಕ್ಷಿಸ್ತಕ್ಕಂಥದ್ದು. ಸೊ ಅಂದ್ರೆ ಅದರ ಒಂದು ವಾಹಕತೆ, ಕಂಡಕ್ಟಿವಿಟಿ ಇದೆಯೋ ಇಲ್ವೋ ಅಂತ ಜಸ್ಟ್ ಅದರೊಳಗೆ ಏನೇನೋ ಇಟ್ಟಿರ್ತೀವಿ, ಸಿಂಪಲ್ ಆಗಿ ಏನು ಇಟ್ಟಿರ್ತೀವಿ. ಸೊ ಇರುತ್ತೆ ಸಾಲ್ಟ್ ಬೇಕಾಗುತ್ತೆ. ಸೊ ಒಂದು ಈ ತರ ಮೊಳೆಗಳನ್ನು ಇಟ್ಬಿಟ್ಟು ಎಲೆಕ್ಟ್ರೋಡ್ಸ್ ತರ ಇರುತ್ತೆ. ನಾ ಉತ್ತಮ ವಾಹಕಗಳು ಅಂತ ತೋರಿಸ್ತಾರೆ. ಇದ್ರೊಳಗೆಲ್ಲ ಕೆಲವು ಲೋಹಗಳನ್ನ ಆ ಸರ್ಕ್ಯೂಟ್ ಏನು ಮಾಡೋದು, ಯಾವ ಲೋಹಗಳಿತ್ತು ಅವರೆಲ್ಲ ಅಂದ್ರೆ ಕ್ರಿಸ್ಟಲಿನ್ ಸ್ಟೇಟ್ ಅಲ್ಲಿ ಇದ್ದಾಗ ನಾನು ಎಲೆಕ್ಟ್ರೋಲೈಟ್ ಕ್ರಿಸ್ಟಲಿನ್ ಸ್ಟೇಟ್ ಅಲ್ಲಿ ಇದ್ದಾಗ ಅದಕ್ಕೆ ನಾನು ನೀರು ಹಾಕ್ತೀನಿ. ನೀರು ಹಾಕಿ ಮತ್ತೆ ಕರೆಂಟ್ ಕೊಡ್ತೀನಿ. ಅವಾಗ ಬಲ್ಬ್ ಆನ್ ಆಗುತ್ತೆ. ಅವಾಗ ಏನ್ ಹೇಳ್ತೀನಿ ನಾನು, is a conductor, good conductor ಅಂತ ಹೇಳ್ತೀನಿ. ಐರನ್ ಫಿಲಿಂಗ್ಸ್ ಅಟ್ರಾಕ್ಟ್ ಮಾಡುತ್ತೆ ಅಂತ ನಾನು ತೋರಿಸಿ, ಎಲೆಕ್ಟ್ರಿಕ್ ಕರೆಂಟ್ ಸರ್ಕ್ಯೂಟ್ ಅಲ್ಲಿ ಇದ್ದಾಗ ಒಂದು ಕಾಂಪಸ್ ಇದ್ದಾಗ ಕಾಂಪಸ್ ಡಿಫ್ಲೆಕ್ಷನ್ ಕಾರಣ ಏನು? ಐರನ್ ಫಿಲಿಂಗ್ಸ್ ಅಟ್ರಾಕ್ಟ್ ಮಾಡ್ತೀವಿ ಮ್ಯಾಗ್ನೆಟ್. ಇಲ್ಲಿ ಡಿಫ್ಲೆಕ್ಷನ್ ಆಗ್ತಾ ಇದೆ ಬಾರ್ ಮ್ಯಾಗ್ನೆಟ್ ಇದು ಕಾಂಪಸ್ ಅಂತ ಹೇಳಿದ್ರೆ ಕಾಂಪಸ್ is magnet ಅಂದ್ರೆ ಒಂದು ಸರ್ಕ್ಯೂಟ್ ಅಲ್ಲಿ ಕೂಡ ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಿದೆ ಅಂತ ತೋರಿಸ್ತೀನಿ. ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಿದೆ ಅಂದ್ರೆ ನಾನು ಐರನ್ ಫಿಲಿಂಗ್ಸ್ ಮುಖಾಂತರ ತೋರಿಸ್ತೀನಿ. ನೆಕ್ಸ್ಟ್ ಯಾವುದು ಸ್ಟ್ರೈಟ್ ಕಂಡಕ್ಟರ್ ಯಾವ ರೀತಿ ಆಗುತ್ತೆ. ಅದಾದ್ಮೇಲೆ ಏನ್ ಮಾಡ್ತೀನಿ, ಒಂದು ಸರ್ಕ್ಯುಲರ್ ಇದರಲ್ಲಿ ಯಾವ ತರ ಆಗುತ್ತೆ ಅಲ್ವಾ. ಅದಾದ್ಮೇಲೆ ಎಲ್ಲಿ ಹೋಗ್ತೀನಿ, ಸೋಲನಾಯ್ಡ್ ಅಲ್ವಾ. ಒಂದು ಸೋಲನಾಯ್ಡ್ ಯಾವ ರೀತಿ ಮ್ಯಾಗ್ನೆಟ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ ಅಂತ. ಸೊ ಅದನ್ನೇ ಕರೆಂಟ್ ಅನ್ನ ಹರಿಸಿ ಒಂದು ಸಾಫ್ಟ್ ಐರನ್ ಇಟ್ಟು ನಾನು ಒಂದು ಏನ್ ಮಾಡ್ತೀನಿ, ಅದನ್ನ ಎಲೆಕ್ಟ್ರೋ ಮ್ಯಾಗ್ನೆಟ್ ಆಗಿ ಕನ್ವರ್ಟ್, ಹೌದಲ್ವಾ. ಸೊ ಅಲ್ಲಿವರೆಗೂ ನಮ್ಗೆ ಇದೆ. ಈಗ ಮುಂದೆ ಏನಿತ್ತು, ಆ ಮುಂದೆ ಸ್ವಲ್ಪ ನೀವು ಇಲ್ಲೇ ಹೇಳು ಹೇಳೋದು ನಡೀತದೆ. ಅಂದ್ರೆ ಸಿಲೆಬಸ್ ನಾವು ತೆಗೆದು ಬಿಟ್ಟಿದ್ದೀವಿ. ಏನು, ಸೊ ನಾನು ಎಲೆಕ್ಟ್ರಿಕ್ ಕರೆಂಟ್ ಅನ್ನ ಕೊಟ್ಟಿಲ್ಲ, ಬರೀ ಒಂದು ಮ್ಯಾಗ್ನೆಟ್ ಅಂತ ತೆಗೆದುಕೊಂಡು ಏನ್ ಮಾಡಿದೀನಿ ಅಂದ್ರೆ ಇದ್ರೊಳಗೆ ಇನ್ಸರ್ಟ್ ಮಾಡಿ ಮೂವ್ ಮಾಡ್ತೀನಿ. ಮೂವ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಗ್ಯಾಲ್ವನೋಮೀಟರ್ ಡಿಫ್ಲೆಕ್ಷನ್ ಆಗುತ್ತೆ. ಅಂದ್ರೆ ಕರೆಂಟ್ ಕೂಡ ಕೊಟ್ಟಿಲ್ಲ ನಾನು, ಜಸ್ಟ್ ಮೂವ್ಮೆಂಟ್ಸ್ ಆಫ್ ಮ್ಯಾಗ್ನೆಟ್ ಕೊಟ್ಟಿದ್ದೀನಿ. ಜಸ್ಟ್ ಮೂವ್ಮೆಂಟ್ಸ್ ಮ್ಯಾಗ್ನೆಟ್ ಇಂದ ಏನಾಗುತ್ತೆ ಅಂದ್ರೆ ಕರೆಂಟ್ ಇಂಡ್ಯೂಸ್ ಆಗುತ್ತೆ.